ಹಾಯ್, ಹಲೋ, ನಮಸ್ತೆ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ first time Edu creativity YouTube ಚಾನಲ್ಗೆ ಭೇಟಿ ಕೊಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಆನ್ ಮಾಡಿಕೊಂಡು ಸದಾ ನೋಟಿಫೈ ಆಗಿದೆ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅನೇಕ B.Ed ಅಭ್ಯರ್ಥಿಗಳು ಪ್ರಶ್ನೆ ಕೇಳ್ತಾ ಇದ್ರು, ಸರ್ ನಮ್ಮದು ಇನ್ನೊಂದು ಲಿಸ್ಟ್ ಬಿಡ್ತಾರಾ ಅಥವಾ ಬಿಡಂಗಿಲ್ಲ ಅಂತ ಕೇಳ್ತಾ ಇದ್ರು. ಅವ್ರ ಜೊತೆ ಜೊತೆಗೆ ಸರ್ ನಮ್ಮದು ರಿಜೆಕ್ಷನ್ ಲಿಸ್ಟಲ್ಲಿ ಕೂಡ ಬಂದಿಲ್ಲ ಮತ್ತು ವೆರಿಫಿಕೇಷನ್ ಲಿಸ್ಟಲ್ಲಿ ಕೂಡ ಬಂದಿಲ್ಲ, ಮುಂದೆ ನಾ ಏನು ಮಾಡಬೇಕು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಸರ್ ನಂದು ಎಪ್ಪತ್ತೈದಕ್ಕಿಂತ ಪರ್ಸೆಂಟೇಜ್ ಕಡಿಮೆ ಆಗಿದೆ, ನಾ ಏನು ಮಾಡಬೇಕು ಅಂತ. ಮತ್ತು ಜೊತೆ ಜೊತೆಗೆ ಪ್ರಶ್ನೆ ಇನ್ನೊಂದು ಕೇಳ್ತಾ ಇದ್ದಾರೆ, ಸರ್ ನಮ್ಮದು ಪ್ಲಾನ್ ಬಿ ಏನಾದರೂ ಇದ್ದರೆ ದಯವಿಟ್ಟು ನಮಗೆ ತಿಳಿಸ್ಕೊಡ್ರಿ ಅಂತ. ಇವೆಲ್ಲ ಪ್ರಶ್ನೆಗೆ ನಾನು ಈ ಒಂದು ವಿಡಿಯೋ ಒಳಗೆ ಉತ್ತರ ಕೊಡ್ತಾ ಇದ್ದೀನಿ. ನೀವೇನಾದರೂ ಈ ಬಾರಿಯ ಒಂದು ಬಿ ಎಡ್ನ ಸರ್ಕಾರಿ ಕೋಟದೊಳಗೆ ನನಗೆ ಕಂಪಲ್ಸರಿಯಾಗಿ ಸೀಟ್ ಬೇಕಪ್ಪ ಅನ್ನೋದಾದರೆ ಈ ಕೆಳಗಿನ ಒಂದು ವಾಟ್ಸಪ್ ನಂಬರ್ಗೆ ನೀವು ಸಹಾಯವನ್ನು ತಿಳ್ಕೊಳ್ಬಹುದು. ಕಡಿಮೆ ಫೀಸ್ ಒಳಗೆ ನಿಮಗೆ ನಾನು ಕೆಲವೊಂದು ಪ್ಲ್ಯಾನ್ಸ್ಗಳನ್ನು ಹೇಳ್ತೀನಿ. ಸೊ ಆ ಒಂದು ಪ್ಲ್ಯಾನ್ಸ್ಗಳ ಪ್ರಕಾರ ನಿಮ್ಮ ಕಾಲೇಜನ್ನು ನೀವು ಸೆಲೆಕ್ಷನ್ ಮಾಡುವುದರ ಮುಖಾಂತರ ಕಡಿಮೆ ಪರ್ಸೆಂಟೇಜ್ ಇದ್ದರೂ ಕೂಡ ನೀವು ನಿಮ್ಮ ಸೀಟನ್ನು ಪಡೆಯಬಹುದು ನಿಮ್ಮ ಒಂದು ಜಿಲ್ಲೆಯೊಳಗೆ. ಸೊ ಮೊದಲನೇ ಪ್ರಶ್ನೆ, ಸೊ ಇನ್ನೊಂದು ಲಿಸ್ಟ್ ಬಿಡ್ತಾರಾ ಅಥವಾ ಬಿಡಂಗಿಲ್ಲ ಅಂತ. ಯಾಕಂದರೆ ನಮ್ಮದು ರಿಜೆಕ್ಷನ್ ಲಿಸ್ಟಲ್ಲಿ ಕೂಡ ಇಲ್ಲ ಮತ್ತು ನಮ್ಮ ಸೆಲೆಕ್ಷನ್ ಲಿಸ್ಟಲ್ಲಿ ಕೂಡ ಇದ್ದರೆ, ಒಂದು ವೇಳೆ ನಿಮ್ಮ ಪರ್ಸೆಂಟೇಜ್ ಎಪ್ಪತ್ತೈದಕ್ಕಿಂತ ಕಟ್ ಆಫ್ಗಿಂತ ಜಾಸ್ತಿ ಇದ್ದರೆ ದಯವಿಟ್ಟು ನಿಮ್ಮ ಕಟ್ ಆಫನ್ನು ಒಂದು ಬಾರಿ ಚೆಕ್ ಮಾಡ್ಕೊಳ್ರಿ. ಸೊ ನಿಮ್ಮ ಕಟ್ ಆಫ್ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕವನ್ನು ಪಡ್ಕೊಂಡಿದ್ರೆ ಅಥವಾ ನಿಮ್ದು ಯಾವುದು ಸ್ಪೋರ್ಟ್ಸ್ ಕೋಟಾ ಇದ್ದರೆ, ನಿಮ್ಮದು ಕ್ಯಾಸ್ಟ್ ಇದ್ದರೆ, ನಿಮ್ಮಲ್ಲಿ ಏನಾದರೂ ಜಾಸ್ತಿ ಇದ್ದರೆ ಪರ್ಸೆಂಟೇಜನ್ನು ನೀವೇನು ಮಾಡಬೇಕು, ಫಸ್ಟ್ ಟೈಮ್ ನಿಮ್ದು ಏನೂ ತಪ್ಪಿಲ್ಲ ಅನ್ನೋದಾದರೆ ದಯವಿಟ್ಟು ನಿಮ್ಮ ಒಂದು ನೋಡಲ್ ಸೆಂಟರ್, ಅಂದರೆ ನೀವು ಯಾವ ಒಂದು ನೋಡಲ್ ಸೆಂಟರ್ಗೆ ಅಪ್ಲೈ ಮಾಡಿರ್ತೀರಲ್ಲ, ಸೊ ಅಲ್ಲಿ ಹೋಗಿ ದಯವಿಟ್ಟು ನಿಮ್ಮೆಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ, ಹಾಕಿದಂಥ ಅರ್ಜಿಯನ್ನು ತೆಗೆದುಕೊಂಡು ಹೋಗಿ, S L C marks card, P U C marks card, caste, income ಮತ್ತು ಸ್ಪೋರ್ಟ್ಸ್ ಕೋಟಾ, ಬೇರೆ ಯಾವುದೇ ಮಾಹಿತಿಯನ್ನು ನೀವು ಕಂಪಲ್ಸರಿ ತೊಗೊಂಡು ಹೋಗಬೇಕು. ಅವರಿಗೆ ಹೋಗಿ ದಯವಿಟ್ಟು ಅಲ್ಲಿ ಅಲ್ಲಿರುವಂತಹ ಒಂದು ಪ್ರಾಂಶುಪಾಲರಿಗೆ, ಅಂದರೆ ಡಯಟ್ ಮುಖ್ಯಸ್ಥರಿಗೆ ನೀವು ಭೇಟಿ ಆದರೆ ಅವರು ನಿಮ್ಗೆ ಪರಿಹಾರ ತಿಳಿಸ್ಕೊಡ್ತಾರೆ.
ಒಂದು ವೇಳೆ ಅಲ್ಲಿ ಪರಿಹಾರ.
ಸಿಗಲೇ ಇಲ್ಲಪ್ಪ, ನಂದು ಬಹಳ ಪರ್ಸೆಂಟೇಜ್ ಜಾಸ್ತಿ ಇದೆ, ಏಯ್ಟಿ ಮೇಲಿದೆ ಅನ್ನೋದಾದರೆ, ಅಥವಾ ನನಗೆ ಈ ಬಾರಿ ಕಂಪಲ್ಸರಿ ಸೀಟ್ ಬೇಕಪ್ಪ ಅನ್ನೋದಾದರೆ ನೀವು ಬೆಂಗಳೂರಿನ ಒಂದು ಸಿ ಎಸ್ ಸಿ ಸೆಲ್ಗೆ ವಿಸಿಟ್ ಕೊಟ್ಟರೆ ಅಲ್ಲಿ ನಿಮ್ಗೆ ಕಂಪಲ್ಸರಿಯಾಗಿ ಅವರು ಲೆಸ್ ರೆಸ್ಪಾನ್ಸ್ ಮಾಡ್ತಾರೆ. ಮತ್ತು ಮುಂದಿನದಾಗಿ ನಿಮ್ಗೆ ಅವರು ಅಲ್ಲಿ ಕೂಡ ವೆರಿಫಿಕೇಷನ್ ಮಾಡ್ಕೊಳ್ಳಿಕ್ಕೆ ಅನುವು ಮಾಡಿಕೊಡ್ತಾರೆ. ಸೊ ಇದೆಲ್ಲ ಮುಖ್ಯ ವಹಿವಾಟು ನಡೆಯೋದು, ಎಲ್ಲ ಆಡಳಿತ ಕಚೇರಿಯಲ್ಲಿ ಎಲ್ಲ ಆಡಳಿತ ನಡೆಯೋದು ಸಿ ಎಸ್ ಸಿ ಸೆಲ್ ಆಗಿರ್ತದೆ. ಮುಂದಿನದಾಗಿ ಈಗ ವೆರಿಫಿಕೇಷನ್ ಲಿಸ್ಟಲ್ಲಿ ಬಂದಿಲ್ಲ ಅನ್ನೋದಾದರೆ ನಾ ಈಗ ಹೇಳಿಬಿಟ್ಟೆ ನಿಮ್ಗೆ ಸಿ ಎಸ್ ಸಿ ಸೆಲ್ಗೆ ಭೇಟಿ ಕೊಡ್ರಿ, ಇಲ್ಲ ಅಂತಂದ್ರೆ ನಿಮ್ಮ ಜಿಲ್ಲಾ ಡಯಟ್ನ ನೋಡಲ್ ಅಧಿಕಾರಿಗಳ ಅಂದರೆ ಡಯಟ್ ಸೆಂಟರ್ಗೆ ನೀವು ಭೇಟಿ ಕೊಟ್ಟರೆ ಅಲ್ಲಿ ನಿಮ್ಗೆ ಪರಿಹಾರ ಸಿಗ್ತೈತಿ. ಅಂದರೆ ಫಸ್ಟ್ ಟೈಮ್ ನೀವು ಏನು ಫಸ್ಟ್ಗೆ ನೀವು ಹೋಗಬೇಕಾಗಿರೋದು ನೋಡಲ್ ಸೆಂಟರ್ಗೆ, ಆಮೇಲೆ ನೀವು ಡೈರೆಕ್ಟಾಗಿ ಎಲ್ಲಿ ಹೋಗ್ಬೋದು, ಸಿ ಎಸ್ ಸಿ ಸೆಲ್ ಬೆಂಗಳೂರಿಗೆ ಹೋಗ್ಬೋದು. ಅದರ ಅದರದ್ದು ಒಂದು ಅಡ್ರೆಸ್ ಕೂಡ ನಾನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನೆ. ಇನ್ನು ಎಪ್ಪತ್ತೈದಕ್ಕಿಂತ ಪರ್ಸೆಂಟೇಜ್ ಕಡಿಮೆ ಇದೆ ಸರ್, ನಮಗೆ ಈ ಬಾರಿ ಗೌರ್ಮೆಂಟ್ ಸೀಟ್ ಸಿಗ್ತದೆ ಇಲ್ವೋ ಅಂತ ಅನೇಕ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಅವ್ರು ಏನು ಬಿಟ್ಟಿದ್ದಾರೆ, ಇಪ್ಪತ್ತ್ಮೂರು ಸಾವಿರದ ಆರುನೂರು ಅಭ್ಯರ್ಥಿಗಳ ಒಂದು ವೆರಿಫಿಕೇಷನ್ ಮಾಡಕ್ಕೆ ಬಿಟ್ಟಿದ್ದಾರೆ. ಇದರೊಳಗೆ ಅರ್ಧದಷ್ಟು ಅಂದರೆ ಈಗ ಒಂದಷ್ಟು ಟೂ ಅಷ್ಟು ಬಿಟ್ಟಿದ್ದಾರೆ. ಅಂದ್ರೆ ಒಂದು ಸೀಟಿಗೆ ಎರಡು ಅಭ್ಯರ್ಥಿಗಳನ್ನ ಅವ್ರು ಏನು ಮಾಡಿದ್ದಾರೆ, ವೆರಿಫಿಕೇಶನ್ ಕರೆದಾರ. ಇಲ್ಲಿ ಇಪ್ಪತ್ತ್ಮೂರು ಸಾವಿರ ಅಭ್ಯರ್ಥಿಗಳನ್ನ ಕರೆದಿರೋದ್ರಿಂದ ಅದರೊಳಗೆ ಹನ್ನೊಂದು ಸಾವಿರದ ಐದುನೂರು ಸೀಟ್ಗಳು ಮಾತ್ರ ಉಳಿತಾವ. ಇನ್ನು ಏನು that is it means ಹನ್ನೊಂದು ಸಾವಿರದ ಐದುನೂರು ವಿದ್ಯಾರ್ಥಿಗಳು ಮಾತ್ರ ಸೆಲೆಕ್ಷನ್ ಆಗ್ತಾರೆ. ಈಗ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಅವರು ಮಾಸ್ಟರ್ ಡಿಗ್ರಿ ಮಾಡಿರ್ಬೋದು, ವೆರಿಫಿಕೇಷನ್ ಎಲ್ಲ ಬರದೇ ಇರಬಹುದು ಅವ್ರ ಜೊತೆ ಜೊತೆಗೆ, ಮತ್ತು ಅವ್ರಿಗೆ ಯಾವುದೇ ಒಂದು ಸಮಸ್ಯೆಯನ್ನು ಎದುರಾಗ್ಬೋದು. ಆಮೇಲೆ ಕೆಲವೊಂದಿಷ್ಟು ಏನು ಅಭ್ಯರ್ಥಿಗಳು ದಾಖಲೆಗಳನ್ನು ಎರಚಿಸಿ ಸುಳ್ಳು ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ ಅವರು. ಹೀಗಾಗಿ ಅವರು ಕೂಡ ವೆರಿಫಿಕೇಷನ್ ಲಿಸ್ಟಿಂದ ಹಿಂದುಳಿತಾರೆ. ಮತ್ತು ಅನೇಕ ಅಭ್ಯರ್ಥಿಗಳು ಈ ಒಂದು ವೆರಿಫಿಕೇಷನ್ ಲಿಸ್ಟ್ಗೆ ಬಂದು ಕೂಡ ಅವರು ಅಟೆಂಡ್ ಆಗಂಗಿಲ್ಲ ವೆರಿಫಿಕೇಷನ್ಗೆ. ಸೊ because of ಭಾಳಷ್ಟು ಕಾರಣಗಳಿರ್ತವೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹೈಯರ್ ಎಜುಕೇಷನ್ ಆಗಿರ್ಬೋದು, ಬೇರೆ ಕೋರ್ಸ್ಗೆ ಅವರು ಚಾಯ್ಸ್ ಮಾಡ್ಕೊಂಡಾಗಿರ್ಬೋದು, ಈ ರೀತಿಯ ಮಾಹಿತಿಯನ್ನು ಅವರು ಅವ್ರ ಕಡೆ ಇರ್ತದೆ. ಸೊ ಹೀಗಾಗಿ ನೀವು ಅಟೆಂಡ್ ಆಗ್ರಿ ಫಸ್ಟ್. ಇನ್ನು ಎಪ್ಪತ್ತೈದಕ್ಕಿಂತ ಕಡಿಮೆ ಇರೋರು ಏನು ಮಾಡಬೇಕು ಅಂತಂದ್ರೆ, ಬೆಟರ್ ನೀವು ಯಾವುದಾದ್ರೂ ಒಂದು ಕಡ್ಡಾಯವಾಗಿ ನಾನು B.Ed ಮಾಡಲೇಬೇಕಪ್ಪ ಅನ್ನೋದಾದರೆ ನೀವು ಒಂದು ಯಾವುದಾದ್ರೂ ಒಂದು ಬಿ ಎಡ್ನ ನಿಮಗೆ ಸಂಬಂಧಪಟ್ಟಂಥ ಹತ್ತಿರುವಂಥ ಬಿ ಎಡ್ನ ಒಂದು ಕಾಲೇಜ್ಗೆ ನೀವು ಭೇಟಿಯಾಗಿ ಅಲ್ಲಿ ಮ್ಯಾನೇಜ್ಮೆಂಟ್ ಸೀಟನ್ನು ನೀವು ಮಾತಾಡಿಕೊಂಡು ಇಟ್ಕೊಳ್ಳೋದು ಬಹಳ ಬೆ ಉತ್ತಮ ಅಂತ ಹೇಳ್ತೇನೆ ನಾನು. ಒಂದು ವೇಳೆ ಮ್ಯಾನೇಜ್ಮೆಂಟ್ ಸೀಟ್ ಜಾಸ್ತಿ ಆಗ್ತಾ ಇದ್ದರೆ, ಇಲ್ಲ ಸರ್ ನಾನು ಈ ಎರಡು ವರ್ಷ ನಾನು ಏನಾದರೂ ಎಮ್ ಎನ ಮುಗಿಸ್ಕೊಳ್ತೀನಿ, ನಾನು ಎಮ್ ಎ ಮುಗಿಸ್ಕೊಂಡಾದ್ಮೇಲೆ ಮತ್ತೆ ಇಲ್ಲಿ ಏನಾಗ್ತದೆ, ಇಲ್ಲಿ ಎನ್ ಇ ಪಿದವರು ಎರಡು ವರ್ಷ ಕಂಪಲ್ಸರಿ ಹೋಗ್ತಾರೆ. ಅಂದರೆ ಮುಂದಿನ ಬಾರಿಗೆ ಬರೆಯೋದವರು ಕೂಡ ಏನು ಮಾಡ್ತಾರೆ, ಅಲ್ಲಿ ಎನ್ ಇ ಪಿಯನ್ನು ಮುಗಿಸ್ತಾರೆ, ಅದ್ರ ಮುಂದಿಗೆ ಬಾರಿ ಬರೋರು ಕೂಡ ಅಲ್ಲಿ ಎನ್ ಇ ಪಿ ಇರ್ತದೆ. ಸೊ ಹೀಗಾಗಿ ಎನ್ ಇ ಪಿಯಲ್ಲಿ ಯಾರ್ಯಾರು ಏನು ಪಾಸ್ಔಟ್ ಆಗ್ತಾರಲ್ಲ ಅವ್ರದ್ದು ಒಂದು ಪರ್ಸೆಂಟೇಜ್ ಹೈ ಸ್ಕೋರ್ ಇರ್ತದೆ. Because of ಅವ್ರದ್ದು ಒಂದು ಅಂದರೆ ಅವ್ರಿಗೆ ಕೊಡುವಂತಹ ಆಂತರಿಕ ಇಂಟರ್ನಲ್ ಮಾರ್ಕ್ಸ್ಗಳು ಮೋರ್ ದೆನ್ ಫೋರ್ಟಿ ಪರ್ಸೆಂಟ್ ಆಗಿರೋದ್ರಿಂದ ನಲವತ್ತು ಅಂಕಕ್ಕೆ ಜಾಸ್ತಿ ಅಂಕಗಳು ಅಲ್ಲಿ ಇಂಟರ್ನಲ್ಲಿ ಬರೋದ್ರಿಂದ ಹೀಗಾಗಿ ಅವ್ರದ್ದು ಪರ್ಸೆಂಟೇಜ್ ಹೈನೇ ಇರ್ತದೆ. ಸೊ ಹೀಗಾಗಿ ಯಾರು ಎಸ್ ಸಿ ಪಿದವರು ಇರ್ತಾರೆ ಎನ್ ಇ ಪಿ ಜೊತೆ ಕಾಂಪಿಟೇಟ್ ಮಾಡಲಿಕ್ಕೆ ಆಗಂಗಿಲ್ಲ. ಸೊ ನಾನು ಕಾಂಪಿಟೇಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಏನಿಲ್ಲ, ಬಟ್ ಜಾಸ್ತಿ ಪರ್ಸೆಂಟೇಜ್ ಮಾಡಿದವರು ಕೂಡ ಏನು ಎಸ್ ಸಿ ಪಿದವರು ಅದಾರ, ಬಟ್ ಭಾಳಷ್ಟು ಕಡಿಮೆ ಜನ ಅದಾರ ಅಂತ ಅನ್ನೋ ನನ್ನ ವಿಚಾರ ಅಂತ. ಇನ್ನು ಪ್ಲಾನ್ ಬಿ ಏನಂತಂದರೆ, ಏನಾದರೂ ನೀವು ಸೆಂಟ್ರಲ್ ಯೂನಿವರ್ಸಿಟಿ ಒಳಗೆ ಉದಾಹರಣೆಗೆ U G C E T ಪರೀಕ್ಷೆಯನ್ನು ಬರೆದು ಅಥವಾ P G C E T ಪರೀಕ್ಷೆಯನ್ನು ಬರೆದು ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ನೀವೇನು ಮಾಡ್ಬೋದು, ಮಾಸ್ಟರ್ ಡಿಗ್ರಿ ಮಾಡ್ಬೋದು. ಅಲ್ಲಿ ಕೂಡ ನಿಮಗೆ ಅವಕಾಶ ಇದೆ. ಸೊ ಅದು ಅದು ಮಾರ್ಚ್ ತಿಂಗಳೊಳಗೆ ಆ ನೋಟಿಫಿಕೇಶನ್ ಆಗ್ತೈತಿ. ನೀವು ಮಾರ್ಚ್ ತಿಂಗಳೊಳಗೆ ನೋಟಿಫಿಕೇಶನ್ ಆದಮೇಲೆ ಅಪ್ಲಿಕೇಶನ್ ಹಾಕಿ ನೀವು ನಿಮ್ಮ ಮಾಸ್ಟರ್ ಡಿಗ್ರಿಯನ್ನು ಮಾಡಬಹುದು. ಈಗ ಯಾರೆಲ್ಲ ನೀವು ನಿಮ್ಮ ಒಂದು ಕರ್ನಾಟಕದ ಲೋಕಲ್ ಅಡಿಯೊಳಗೆ ಬರುವಂಥ ಯೂನಿವರ್ಸಿಟಿಗೆ ನೀವು ನೋಂದಣಿ ಆಗಿಲ್ವೋ ಮಾಸ್ಟರ್ ಡಿಗ್ರಿ, ನೀವೇನು ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಸೆಂಟ್ರಲ್ ಒಂದು ಯೂನಿವರ್ಸಿಟಿ ಒಳಗೆ ನೀವು ಏನು ಮಾಡ್ಬೋದು, ಮಾಸ್ಟರ್ ಡಿಗ್ರಿನ ಮಾಡಬಹುದು ಅಂತ ಹೇಳ್ತೇನೆ. ಸೊ I hope ಈ ಒಂದು ವಿಡಿಯೋ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟೈತೆ ಅಂತ ಹೇಳ್ತೀನಿ ನಾನು. ನಿಮ್ಮ ಒಂದು ಪ್ರಶ್ನೆ ಇನ್ನೂ ಜಾಸ್ತಿ ಇದ್ದರೆ ಅಥವಾ ಯಾವುದಾದ್ರು ಜಾಸ್ತಿ ಇದ್ದರೆ ನೀವು ಕೆಳಗಿನ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Definitely I will answer your questions. Thank you so much for watching this informative video. Have a good day. Bye.